ಕಾಂಗ್ರೆಸ್ನವರು ಗಾಂಧಿ ವಂಶಸ್ಥರು ಈಗ ಅವರು ಎಲ್ಲರೂ ಫೀಸ್ ಶುರು ಮಾಡಿದ್ದಾರೆ ವಲ್ಲಭಾಯಿ ಪಟೇಲರನ್ನು ಅಂಬೇಡ್ಕರ್ ಅವರನ್ನು ಫೀಸ್ ಶುರು ಮಾಡಿದರು ಅಂಬೇಡ್ಕರ್ ಅವರ ಸಂವಿಧಾನವನ್ನು ವಿರೋಧ ಮಾಡಿದವರೇ ಅವರು ಆರ್ ಎಸ್ ಎಸ್ನವರು ಬಿಜೆಪಿ ಗೋಲ್ವಾಲ್ಕರ್ ಮತ್ತು ಸಾವರ್ಕರ್ ನೀವು ನೋಡಬೇಕು ಅವರು ಹಿಂದಿನ ಇತಿಹಾಸಕ್ಕಾಗಿ ನೋಡಬೇಕು ಅವರು ಸಂವಿಧಾನದಲ್ಲಿ ಭಾರತೀಯತೆಯೇ ಇಲ್ಲ ಅಂತ ಹೇಳಿದವರು ಅದರಿಂದ ಸಂವಿಧಾನ ವಿರೋಧಿಗಳು ಸಂವಿಧಾನವನ್ನು ದುರ್ಬಲಗೊಳಿಸಬೇಕು ಅಂತಕ್ಕಂಥದ್ದು ಬರೀ ದುರ್ಬಲಗೊಳಿಸೋದ್ರೆಲ್ಲ ಸಂವಿಧಾನವೇ ರೀರೈಟ್ ಮಾಡಬೇಕು ಅಂತಕ್ಕಂಥದ್ದು ಮತ್ತೆ ಮನುಸ್ಮೃತಿಯನ್ನು ತರಬೇಕು ಅಂತಕ್ಕಂಥದ್ದು ಅದರಿಂದ ನಾವು ಈ ಸಂವಿಧಾನ ವಿರೋಧಿಗಳು ಯಾರಿದ್ದಾರೆ ಅವರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗ್ತದೆ ಅದಕ್ಕೋಸ್ಕರ ನಾವು ಸ್ವಾತಂತ್ರ್ಯ ಹೋರಾಟ ಮೊದಲೇ ಹೋರಾಟ ಆದರೆ ನಾವೆಲ್ಲ ಸಂವಿಧಾನ ಉಳಿಸಲಿಕ್ಕೆ ಮತ್ತೆ ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಎರಡನೇ ಹೋರಾಟವನ್ನು ಮಹತ್ವ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅದು ನಮ್ಮಿಂದ ಮಾತ್ರ ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಬಾಪೂ ಜೀವನ ಅದಕ್ಕೆ ನಾವು ಘೋಷವಾಕ್ಯ ಅವತ್ತು ಏನು ಮಾಡೋದು ಅಂತಂದರೆ ಜೈ ಬಾಪು ಜೈ ಜೈ ಸನ್ನಿತಾನ ಘೋಷವಾಕ್ಯ ಮಾಡಿದ್ದ ಜೈ ಬಾಪು ಜೈ ಬಿ ಗಾಂಧಿ ಭಾರತ ಅಂತ ಆಚರಣೆ ಮಾಡಿದ್ದು ಬಟ್ ಇದು ಘೋಷವಾಕ್ಯ